ಒಬ್ಬ ವ್ಯಕ್ತಿಯನ್ನು ಏಕವಚನದಲ್ಲಿ ಮಾತನಾಡಿಸುವಂತ ಒಂದು ಸಂಸ್ಕಾರವನ್ನ ನಾವು ಬೆಳೆಸ್ಕೊಳ್ಬಾರ್ದು. ಅವರಿಗೆ ಗೌರವ ನೀಡಿ. ಮೊದಲಿಗೆ ದೇವರ ವಿರುದ್ಧವಾಗಿ ಯಾರಲ್ಲಿದ್ದಾರೆ ಅವರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ, ಅವರಿಗೆ ಸ್ವಲ್ಪ ಸರಿಯಾದ ಶಿಕ್ಷೆ ನೀಡುವಂತೆ ಮಾಡಿ. ನಾವು ಕೂಡ ದೈವ ದೇವರುಗಳ ಆರಾಧಕರು. ನಮ್ಮ ಮನೆಯಲ್ಲಿ ಕೂಡ ಗುಳಿಯ ಕೋಲ ನಡೀತಿತ್ತು ಮೊದಲು. ಗುಳಿಗ ದೇವರನ್ನು ನಾವು ಆರಾಧಿಸುವಂತವ್ರು. ಯಾಕಂದ್ರೆ ದೈವ ದೇವರ ಆಶೀರ್ವಾದ ಇಲ್ಲದೆ 11 ದಿನಗಳಲ್ಲಿ 600 ಕೋಟಿ ದಾಟಬೇಕಂದ್ರೆ ದೇವರ ಆಶೀರ್ವಾದ, ಶಿವ ಶಿವ ದೇವರ ಆಶೀರ್ವಾದ, ದೈವಗಳ ಎಲ್ಲ ದೈವಗಳ ಆಶೀರ್ವಾದ. ಹೆಸರು ಹೇಳಿಕೊಂಡು ದುಡ್ಡು ಮಾಡೋ ರೀತಿ ಬೇರೆ. ಕಾಯಕ ಮಾಡಬೇಕು, ಕೆಲಸ ಕೆಲಸ ಮಾಡಿ ದುಡ್ಡು ಪಡಿಬೇಕು. ಅವರು ಅವರ ತಂಡದವರು, hombalefilms ಎಲ್ಲರೂ ಏನಾದ್ರೆ ಅವರು ಶ್ರಮ ಪಟ್ಟಿದ್ದಾರೆ. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು Rajesh Shanbhogue Barkur. Kantara ಎಲ್ಲೆಡೆ ಕಾಂತಾರದ ಸದ್ದು ಅಂದ್ರೆ ಅಬ್ಬರ. ಕಾಂತಾರ ಚಿತ್ರ ಹಾಗಿದೆ ಹೀಗಿದೆ ಎನ್ನುವಂತ ನಿಟ್ಟಿನಲ್ಲಿ ಎಲ್ಲರೂ ಮಾತನಾಡ್ತಿದ್ದಾರೆ. ಬಹಳಷ್ಟು ಜನ ಚಿತ್ರ ನೋಡ್ಲಿಕ್ಕೆ ಹೋಗ್ತಿದ್ದಾರೆ. ಟಿಕೆಟ್ ಸಿಗ್ತಾ ಇಲ್ಲ. ಅಂದ್ರೆ ಬೇಕಾದ ಸಮಯಕ್ಕೆ ಸರಿಯಾಗಿ ಟಿಕೆಟ್ ಸಿಗ್ತಾ ಇಲ್ಲ, ಬೇಕಾದ ಸ್ಥಳದಲ್ಲಿ ಕುಳಿತುಕೊಂಡು ನೋಡಲಿಕ್ಕೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಇದೆ. ಹಿಂದೆ ಒಂದು ಕಾಲ ಇತ್ತು, ಚಿತ್ರಮಂದಿರಕ್ಕೆ ಜನರು ಬರ್ತಾ ಇಲ್ಲ ಅಂತ ಒಂದು ಮಾತಿತ್ತು. ಆದ್ರೆ ಈಗ ಚಿತ್ರಮಂದಿರಕ್ಕೆ ಜನ ಹೋಗ್ತಾರೆ, ಚಿತ್ರಮಂದಿರದಲ್ಲಿ ಜಾಗ ಇಲ್ಲ. House full, house full, house full, ಎಲ್ಲೆಡೆ ಹೌಸ್ಫುಲ್, ಭರ್ಜರಿ ಕಲೆಕ್ಷನ್. ದೈವ ದೇವರ ಬಗ್ಗೆ ಇರತಕ್ಕಂಥ ಚಿತ್ರವೇ kantharachapter1. Rishabh ಶೆಟ್ಟಿಯವರ ಶ್ರಮ ಇದರಲ್ಲಿ ಬಹಳಷ್ಟು ಎದ್ದು ಕಾಣ್ತದೆ. ಅದೇ ರೀತಿ ಅವರ ಎಲ್ಲರ ಒಂದು ಟೀಮ್ ವರ್ಕ್. ಈ ಚಿತ್ರದಲ್ಲಿ ಎಲ್ಲೂ ನಿಮಗೆ ಅಭಿನಯ ಮಾಡಿದ್ದಾರೆ ಅಂತ ಅನಿಸೋದಿಲ್ಲ, ನೈಜವಾಗಿ ಒಂದು ಚಿತ್ರ ಮೂಡಿ ಬಂದಿದೆ. ಸೆಟ್ಟಿಂಗ್ಸ್ ಕೂಡ ಯಾವುದೇ ಗ್ರಾಫಿಕ್ಸ್ ಅಧಿಕವಾಗಿ ಬಳಸದ ಇರುವ ಸ್ಥಳವನ್ನೇ ಒಂದು ಊರನ್ನಾಗಿ ಮಾಡಿದಂತ ಚಿತ್ರ. ಬಹಳ ಉತ್ತಮ ಚಿತ್ರ. ಎಲ್ಲೆಡೆ, ವಿಶ್ವದೆಲ್ಲೆಡೆ ಈ ಚಿತ್ರ ಭರ್ಜರಿ ಕಲೆಕ್ಷನ್ ಮಾಡಿದೆ. ಕಳೆದ 11 ದಿನಗಳಲ್ಲಿ, ಬಿಡುಗಡೆಯಾಗಿ 11 ದಿನಗಳಲ್ಲಿ ಕಾಂತಾರ ಕಲೆಕ್ಷನ್ ಎಷ್ಟು ಗೊತ್ತಿದೆ ನಿಮಗೆ? 610 ಕೋಟಿ. ಒಂದೆರಡಲ್ಲ, 610 ಕೋಟಿ. ಅದು ಬಿಡುಗಡೆ ಆದ 11 ದಿನಕ್ಕೆ ಎವರೇಜ್ ಎಷ್ಟಾಯ್ತು? 60 ಕೋಟಿ ಒಂದು ದಿನಕ್ಕೆ. ಇಂಥ ರೀತಿಯಲ್ಲಿ ಕಲೆಕ್ಷನ್ ಮಾಡಿಕೊಂಡು ಬಂದಂತ, ಅಂದ್ರೆ ವಿಶ್ವದಾದ್ಯಂತ ನಾವು ಹೇಳ್ತಿದ್ದೇವೆ. ಕರ್ನಾಟಕದಲ್ಲಿ 150ರಿಂದ 155 ಕೋಟಿ ಕಲೆಕ್ಷನ್ ಮಾಡಿದೆ. 120ರಿಂದ 125 ಕೋಟಿಯಲ್ಲಿ ತಯಾರಂತ ಚಿತ್ರ ಅಂತ ಹೇಳ್ತಾರೆ. ಹಾಗೆ ನಮಗೆ ಬಂದ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಈ 11 ದಿನಗಳಲ್ಲಿ 155 ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಹೇಳ್ತಾರೆ. ಅದೇ ರೀತಿ ಕೇರಳ, ಮಲಯಾಳ ವರ್ಷನ್ ಕೇರಳದಲ್ಲಿ ಕೂಡ 50 ಕೋಟಿಯ ಸಮೀಪ ಬಂದಿದೆ. ಅದೇ ರೀತಿ ಆಂಧ್ರದಲ್ಲಿ ಕೂಡ 50 ಕೋಟಿ, 50-60 ಕೋಟಿ. ಅದೇ ರೀತಿ ತಮಿಳುನಾಡು ಕೂಡ 60 ಕೋಟಿ. ಹಾಗೆ ಮುಂಬೈನಲ್ಲಿ ಹಿಂದಿ ಚಿತ್ರರಂಗ ಮುಂಬೈಯಲ್ಲಿ 175 ಕೋಟಿ ಕಲೆಕ್ಷನ್ ಆಗಿದೆ. 500 ಕೋಟಿ ಕ್ಲಬ್ ದಾಟಿ ಈಗ 610 ಕೋಟಿ ಹತ್ರ ಹೋಗಿದೆ. ನಮ್ಮ ದೇಶದೊಳಗಡೆ 495 ಕೋಟಿಯ ಕಲೆಕ್ಷನ್ ಮಾಡಿದ ಚಿತ್ರ. ತದನಂತರ ವಿದೇಶಗಳಲ್ಲಿ 115 ಕೋಟಿ ಕಲೆಕ್ಷನ್ ಮಾಡಿದೆ. ಒಟ್ಟಾಗಿ 610 ಕೋಟಿಯ ಕಲೆಕ್ಷನ್ ಕಾಂತಾರ ಚಿತ್ರದ್ದು 11 ದಿನಗಳಲ್ಲಿ. ಈ ಚಿತ್ರವನ್ನ ರಿಷಬ್ ಶೆಟ್ಟಿಯವರ ಒಂದು ಚಿತ್ರವಾಗಿ ಅಭಿನಯಿಸಿಲ್ಲ, ತಮ್ಮನ್ನು ತಾವು ಆ ಪಾತ್ರದೊಳಗೆ ಹೋಗಿ ಪರಕಾಯ ಪ್ರವೇಶ ಅಂತಾರಲ್ಲ, ಆ ರೀತಿಯಾಗಿದೆ. ಮತ್ತೆ ಚಿತ್ರಕ್ಕೆ ನೀಡಿದಂಥ ಶ್ರದ್ಧೆ, ದೇವರ ಮೇಲಿನ ಅವರ ಭಕ್ತಿ, ದೈವದ ಮೇಲಿನ ಅವರ ಭಕ್ತಿ ಅವರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಯಾವೊಬ್ಬ ನಟನಿಗೂ ಸಿಗದಂತ ಗೌರವ, ಅಭಿನಂದನೆಗಳು ಈ ನಟನಿಗೆ ಸಿಕ್ಕಿದೆ ಅಂದ್ರೆ ಎಲ್ಲ ಅವರು ನಂಬಿರುವಂತ ದೈವ ದೇವರುಗಳ ಆಶೀರ್ವಾದ, ಬೇರೇನಿಲ್ಲ. ಚಿತ್ರ ಮಂದಿರಕ್ಕೆ ಹೋದಾಗ ಮೊಬೈಲ್ ಆಫ್ ಮಾಡಿ ಅಂತ ಎಲ್ಲ ಹೇಳ್ಬೇಕಾಗ್ತದೆ, ಪರದೆಯಲ್ಲಿ ತೋರಿಸ್ಬೇಕಾಗ್ತದೆ. ಆದರೆ ಕಾಂತಾರ ಚಿತ್ರ ನೋಡ್ಲಿಕ್ಕೆ ಹೋದವರು ತಮ್ಮ ಮೊಬೈಲ್ನ ಮೊದಲೇ ಆಫ್ ಅಥವಾ ಸೈಲೆಂಟ್ ಮಾಡಿ ಕೂತ್ಕೊಂಡು ಬಹಳ ಶ್ರದ್ಧೆಯಿಂದ ನೋಡ್ತಾರೆ. ಯಾಕಂದ್ರೆ ಪ್ರತಿ ಒಂದು ಫ್ರೇಮ್ ಕೂಡ ಅಷ್ಟು ಉತ್ತಮವಾಗಿದೆ. ಅವರು ಪ್ರತಿ ಫ್ರೇಮ್ ಟು ಫ್ರೇಮ್ ತಗೊಳ್ಳುವಂತ ರೀತಿ ಇರ್ಬೋದು, ಅದಕ್ಕೆ ಬೇಕಂತ ಹಾರ್ಡ್ ವರ್ಕ್ ಬಹಳ ಮಾಡಿದ್ದಾರೆ ಅವರು. rishabshetty ಅವರು ಚಿತ್ರ ಶುರುವಾಗುವ ಮೊದಲೇ ಪ್ರತಿ ಒಂದೊಂದು ಕಡೆ ಹೋಗಿ ಯಾವ ಸ್ಪಾಟ್ ನನಗೆ ಸೂಟ್ ಆಗ್ತದೆ ಎನ್ನುವ ನಿಟ್ಟಿನಲ್ಲಿ, ಯಾವ ಚಿತ್ರಕ್ಕೆ ಯಾವ ಸ್ಪಾಟ್ ಒಳ್ಳೇದಾಗ್ತದೆ ಅನ್ನುವ ನಿಟ್ಟಿನಲ್ಲಿ ಅವರು ಏನು ಹೋಗಿ ಹೋಗಿ ನೋಡಿದ್ರು. ಪ್ರತಿ ಊರಿಗೆ, ನಮ್ಮೂರಿಗೆ ಕೂಡ ಬಂದಿದ್ರು. ಬಾರ್ಕೂರಲ್ಲಿ ಬಂದು ಬಾರ್ಕೂರಿನ ಕೋಟೆಯನ್ನ ವೀಕ್ಷಿಸ್ತಿದ್ರು. ಇಲ್ಲಿ ಏನಾದ್ರು ಸೆಟ್ಟಿಂಗ್ ಮಾಡ್ಲಿಕ್ಕೆ ಆಗುತ್ತಾ, ಶೂಟಿಂಗ್ ಮಾಡ್ಲಿಕ್ಕೆ ಆಗುತ್ತಾ ಅಂತ. ಆ ಸಮಯದಲ್ಲಿ ನಾನು ಕೂಡ ಅವ್ರನ್ನ ಭೇಟಿಯಾಗಿದ್ದೆ. ಅದೊಂದು ನಮ್ಮ ಸೌಭಾಗ್ಯ. ಯಾಕಂದ್ರೆ ಉತ್ತಮ ನಟ, ಉತ್ತಮ ನಿರ್ದೇಶಕ ಅಂದ್ರೆ ಅವರ ಚಿತ್ರಗಳೆಲ್ಲವೂ ಒಂಥರ ವಿಭಿನ್ನ ರೀತಿಯ ಚಿತ್ರಗಳು. ಕಾಂತಾರ ಇರ್ಬೋದು, ಮೊದಲ ವರ್ಷನ್ ಕಾಂತಾರ, ಅದರಲ್ಲಿ ಬರುವಂತ ಲಾಸ್ಟ್ ಕ್ಲೈಮ್ಯಾಕ್ಸ್ ಏನಿದೆ ಅಲ್ಲ ಅದು ಇರ್ಬೋದು. ಇದರಲ್ಲಿ ಬಹಳಷ್ಟು ರೋಮಾಂಚನಗೊಳ್ಳುವಂತ ಸೀನ್ಸ್ ಇದೆ, ಬಹಳಷ್ಟು ಅಬ್ಬರ ಇದೆ, ಬಹಳ ಒಂದು ಉತ್ತಮ ಚಿತ್ರ. ತಾವೆಲ್ಲರೂ ಥಿಯೇಟರಿಗೆ ಹೋಗಿ ವೀಕ್ಷಿಸಬೇಕು ಈ ಚಿತ್ರವನ್ನ. ಕಾಂತಾರಕ್ಕೆ ನಿಮ್ಮ ಸಪೋರ್ಟ್ ಬೇಕು. kantharachapter1ಗೆ ದೈವ ದೇವರ ಆಶೀರ್ವಾದ ಖಂಡಿತವಾಗಿ ನಮ್ಮ ಊರಿನ ಕುಂದಾಪುರದ rishabshetty ಅವರಿಗಿದೆ ಮತ್ತು ಅವರ ತಂಡಕ್ಕೆಲ್ಲರಿಗೂ ಇದೆ. ಯಾಕಂದ್ರೆ ದೈವ ದೇವರ ಆಶೀರ್ವಾದ ಇಲ್ಲದೆ 11 ದಿನಗಳಲ್ಲಿ 600 ಕೋಟಿ ದಾಟಬೇಕಂದ್ರೆ ದೇವರ ಆಶೀರ್ವಾದ, ಶಿವ ದೇವರ ಆಶೀರ್ವಾದ, ದೈವಗಳ ಎಲ್ಲ ದೈವಗಳ ಆಶೀರ್ವಾದ. rishabshetty ಅವರು ನಂಬಿರತಕ್ಕಂಥ ದೇವರು, ದೈವಗಳು ಅವ್ರನ್ನ ರಕ್ಷಣೆ ಮಾಡಿದ್ದಾರೆ, ಅವರಿಗೆ ಅನುಗ್ರಹ ನೀಡಿದ್ದಾರೆ. ಕೆಲವು ಮಾತುಗಳು ಕೇಳಿ ಬರ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. rishabshetty ಅವರು ದೇವರ ಹೆಸರು ಹೇಳ್ಕೊಂಡು, ದೈವದ ಹೆಸರು ಹೇಳ್ಕೊಂಡು ದುಡ್ಡು ಮಾಡಿದ್ರು. ಹೆಸರು ಹೇಳಿಕೊಂಡು ದುಡ್ಡು ಮಾಡೋ ರೀತಿ ಬೇರೆ. ಕಾಯಕ ಮಾಡಬೇಕು, ಕೆಲಸ ಮಾಡಿ ದುಡ್ಡು ಪಡಿಬೇಕು. ಅವರು, ಅವರ ತಂಡದವರು, hombalefilms ಎಲ್ಲರೂ ಏನಾದರೆ ಅವರು ಶ್ರಮ ಪಟ್ಟಿದ್ದಾರೆ. rishabshetty ಅವರ ಶ್ರಮ ಇದೆಯಲ್ಲ, ಆ ಶ್ರಮಕ್ಕೆ ದೇವರು ನೀಡಿದಂತ ಒಂದು ಏನು ಅನುಗ್ರಹ ಮತ್ತೆ ಪ್ರಸಾದ ಅಷ್ಟೇ, ಬೇರೇನಿಲ್ಲ. ಈಗ ನಾವು ಮಾತನಾಡಬಹುದು, ಅವರು ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡಿದ್ರು ಅಂತ ಅಲ್ವಾ? ದೇವರ ಹೆಸರುಕೊಂಡು ನಾವು ಕೂಡ ದುಡ್ಡು ಮಾಡ್ಬೋದಲ್ಲ, ಯಾಕಾಗುದಿಲ್ಲ? ನೀವು ಕೂಡ ಮಾಡಿ, ಮಾತನಾಡೋರು ಕೂಡ ಒಂದು ಚಿತ್ರವನ್ನು ಮಾಡಿ, ದೇವರ ಅನುಗ್ರಹ ಪಡೆದು ಮಾಡಿ. rishabshetty ಅವರು ಪ್ರಥಮವಾಗಿ ದೇವರಿಗೆ, ದೈವದ ಹತ್ರ ಹೋಗಿ ನಾವು ಕೋರಿಕೆ ಇಟ್ಟು ನಾವು ಚಿತ್ರ ಮಾಡ್ತಿದ್ದೇವೆ, ನಿಮ್ಮ ಅನುಗ್ರಹ ಬೇಕು ಅಂದಾಗ ದೇವರು ಮನಪೂರ್ತಿಯಾಗಿ ಅನುಗ್ರಹ ನೀಡಿದ್ದಾರೆ, ಮನಸ್ಸು ಪೂರ್ತಿಯಾಗಿ ಅನುಗ್ರಹ ನೀಡಿದ್ದಾರೆ. ಅದರ ಒಂದು ಪ್ರತಿಫಲವೇ ಈ 11 ದಿನಗಳಲ್ಲಿ 600 ಕೋಟಿಯ ಕಲೆಕ್ಷನ್.
ಇದು ತಮಾಷೆಯ ಮಾತಲ್ಲ. ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆಯಬೇಕಾದ್ರೆ ದೈವ ದೇವರ ಅನುಗ್ರಹ ಖಂಡಿತ ಬೇಕು. ಮಾತನಾಡೋರು ಸಾವಿರ ಮಾತನಾಡ್ಬೋದು, ಅವ್ರು ಅದಕ್ಕಾಗಿ ಇರೋರು. ಯಾಕಂದ್ರೆ ಕೆಲಸ ಮಾಡೋರು ಯಾವತ್ತೂ ಮಾತನಾಡೋದಿಲ್ಲ, ಮಾತನಾಡೋರು ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಅವ್ರ ಮಾತೇ ಅವ್ರ ಕೆಲಸ. ಎಲ್ಲಾದ್ರೂ ಏನಾದ್ರು ಕೊಂಕು ಹುಡುಕಬೇಕು, ಏನೋ ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಚಿತ್ರರಂಗ ಬೆಳಿಬೇಕಾದ್ರೆ, ಕಲಾವಿದರು ಬೆಳಿಬೇಕಾದ್ರೆ ನಮ್ಮ ನಿಮ್ಮೆಲ್ಲರ ಪ್ರೋತ್ಸಾಹ ಖಂಡಿತ ಬೇಕು. ಆ ಚಿತ್ರ ಹೇಗೆ ಹಿಟ್ಟಾಯ್ತು? ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋದು, ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋದು ಬಹಳಷ್ಟು ಜನ ಇದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಈ ಚಿತ್ರರಂಗದಲ್ಲಿ ಚಿತ್ರವನ್ನ ಮಾಡಿ ದೇವರ ಚಿತ್ರವನ್ನ ಅಪರೂಪ ಈ ಕಾಲದಲ್ಲಿ 2025ರಲ್ಲಿ ದೇವರ ಚಿತ್ರವನ್ನು ತಂದು ಹಿಟ್ ಮಾಡಬೇಕಾದ್ರೆ ಆ ದೇವರ ಅನುಗ್ರಹ ಬೇಕು, ಮತ್ತೆ ಆ ಕಲಾವಿದನ ಶ್ರಮ, ಅದಕ್ಕೆ ಎಲ್ಲ ಕಲಾವಿದರ ಒಂದು ಶ್ರಮ, ಒಟ್ಟುಗೂಡುವಿಕೆ, ಇದರಿಂದಾಗಿ ಆ ಚಿತ್ರ ಹಿಟ್ಟಾಗಿದೆ. ಸುಮ್ಮನೆ ನಾವು ಏನೇನೋ ಹೇಳ್ಬೋದು, ಏನೇನೋ ಮಾತಾಡ್ಬೋದು, ಆದ್ರೆ rishabshetty ಅವರಿಗೆ ಒಂದು ದೊಡ್ಡ ಸೆಲ್ಯೂಟ್. ಯಾಕಂದ್ರೆ ಅವರು ಮಾಡಿದ ಪಾತ್ರ, ಒಂದೊಂದು ಅಭಿನಯ, ಅವರೇ ಆ ಪಾತ್ರಕ್ಕೆ ಸೂಟು. ನಾವು ಬೇರೆ ಯಾರನ್ನು ಕಲ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಆವೇಶಭರಿತ, ಅಷ್ಟೊಂದು ನೈಜ ಅಭಿನಯ ನೀಡಿದ್ದಾರೆ. ದೈವ ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾರೆ ಅನ್ನೋದು ಬಹಳ ತಪ್ಪು ವಿಷಯ. ಯಾಕಂದ್ರೆ ದೈವ ದೇವರ ಚಿತ್ರಗಳು ಬಹಳ ಹಿಂದೆ ಬಂದಿತ್ತು. ನಮ್ಮ ತುಳುನಾಡ ದೈವ, ಕೋಟಿ ಚೆನ್ನಯ್ಯರ ಬಗ್ಗೆ ಚಿತ್ರಗಳು ಬಂದಿತ್ತು. ಎಲ್ಲ ಬಹಳಷ್ಟು ಚಿತ್ರಗಳು ನಾವು ಹೇಳ್ತಾ ಹೋದ್ರೆ ತುಳುನಾಡಿನಲ್ಲಿ ಕೂಡ ಬಹಳಷ್ಟು ಚಿತ್ರಗಳು ಬಂದೆ, ಕನ್ನಡ ಚಿತ್ರರಂಗದಲ್ಲಿ ಕೂಡ ಬಹಳಷ್ಟು ಬಂದೆ, ಹಿಂದಿ ಚಿತ್ರರಂಗ, ಎಲ್ಲಾ ಚಿತ್ರರಂಗದಲ್ಲೂ ದೇವರ ಚಿತ್ರಗಳು ಬಂದೆ, ದೈವ ಚಿತ್ರಗಳು ನಮ್ಮ ತುಳುನಾಡು ಕರಾವಳಿ ಏರಿಯಾದಲ್ಲಿ ಬಹಳಷ್ಟು ಚಿತ್ರಗಳು ಬಂದೆ. ಅದೇ ರೀತಿ ದೈವ ದೇವರುಗಳ ಚಿತ್ರವನ್ನ ನೀವು ಮಾಡಬಾರ್ದು ಅಂತ ಅವ್ರಿಗೆ ಹೇಳುವ ಮೊದಲು ಹಲವಾರು ಯೂಟ್ಯೂಬ್ಗಳಿಗೆ, ಅದೇ ರೀತಿ ಹಲವಾರು ಯೂಟ್ಯೂಬ್ ಚಾನೆಲ್ನವರು ಲೈವ್ ಮಾಡ್ತಿದ್ರು, ಕೋಲದ ಲೈವ್. ಅದೇ ರೀತಿ ಕೋಲವನ್ನು ಶೂಟ್ ಮಾಡಿ ಯೂಟ್ಯೂಬಿಗೆ ಹಾಕಿ ಅವರು ಕೂಡ ದುಡ್ಡು ಮಾಡಿದ್ದಾರೆ. ಇದರಲ್ಲಿ ಅವರ ಶ್ರಮ ಕಡಿಮೆ. ಯಾಕಂದ್ರೆ ಕೋಲದ ಒಂದು ದೃಶ್ಯವನ್ನ ಶೂಟ್ ಮಾಡಿ ಹಾಕುದಂದ್ರೆ ಅದರಲ್ಲಿ ಶ್ರಮ ಏನಿದೆ ಅಲ್ವಾ? ಇದರಲ್ಲಿ ಇವರೇ ಅಭಿನಯಿಸಿ ಮಾಡಿದ ಚಿತ್ರ. ಬ್ಯಾನ್ ಮಾಡಿದ್ರೆ ಎಲ್ಲವನ್ನು ಬ್ಯಾನ್ ಮಾಡಬೇಕು. ಅದು ಒಬ್ರಿಗೊಂದು ನ್ಯಾಯ, ಒಬ್ರಿಗೊಂದು ನ್ಯಾಯ ಮಾಡಬಾರ್ದು. ಅದೇ ರೀತಿ ಇವರ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನ ದೇವರು ನೀಡಿದ್ದಾರೆ ಎನ್ನುವುದನ್ನು ನಾವು ಎಲ್ಲರೂ ತಿಳಿದುಕೊಳ್ಳಬೇಕು. ಸುಮ್ಮನೆ ಇದಕ್ಕೆ ವಿವಾದ ಮಾಡಿ ಏನು ಏನು ಅದಕ್ಕೆ ಅರ್ಥ ಇಲ್ಲ. ಯಾಕಂದ್ರೆ ಹಿಂದೆ ನಡೆದುಕೊಂಡು ಬಂದಂತ ರೀತಿ ಏನಿದೆ ಅದೇ ರೀತಿ ಮುಂದೆ ನಡ್ಕೊಂಡು ಹೋಗ್ತದೆ ಅಂತ ಹೇಳಲಿಕ್ಕೆ ಆಗುತ್ತೆ. ದೇವರೇ ಹೇಳುವಂತೆ ಕಾಲಕ್ಕೆ ತಕ್ಕಂತೆ ಕೋಲವನ್ನು ಕಟ್ಟಿಕೊಂಡು ಸಾಗಬೇಕು. ದೇವರನ್ನೆಲ್ಲೂ ಅವರು ಅಪಮಾನಿಸಿಲ್ಲ. ದೇವರ ಒಂದು ಗೌರವಕ್ಕೆ, ದೇವರ ಮೇಲಿನ ಜನರ ಭಕ್ತಿಗೆ ಎಲ್ಲೂ ಕಳಂಕ ತಂದಿಲ್ಲ. ಅವರು ಅದನ್ನ ದೇವರಿಗೆ ಒಂದು ಉನ್ನತ ಸ್ಥಾನವನ್ನು ನೀಡಿ ಈ ಚಿತ್ರವನ್ನ ಮಾಡಿದ್ದಾರೆ ಅನ್ನೋದು ನಾವು ನೀವೆಲ್ಲರೂ ತಿಳ್ಕೊಳ್ಬೇಕಂತ ವಿಷಯ. ಯಾಕಂದ್ರೆ ದೈವ ದೇವರ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮಾತು ಬರ್ತದೆ, ಒಂದು ಭಕ್ತಿ ಬರ್ತದೆ ಅಂದ್ರೆ ಈ ಕಾಂತಾರ ಚಿತ್ರಗಳಿಂದ. ಮೊದಲ ಕಾಂತಾರ ಚಿತ್ರ ಬಂದ ನಂತರ ಹಲವಾರು ಮಂದಿ ಬೇರೆ ವಿದೇಶದಲ್ಲಿರತಕ್ಕಂಥವ್ರು, ಬೇರೆ ಊರಲ್ಲಿ ಇರತಕ್ಕಂಥವ್ರು, ಬೆಂಗಳೂರು, ಮೆಡ್ರಾಸ್, ಹೀಗೆ ಆಂಧ್ರ, ಹೀಗೆ ಕೇರಳ, ಎಲ್ಲ ಕಡೆ ಇರತಕ್ಕಂಥವ್ರು ನಮ್ಮ ಊರಿಗೆ ಬಂದು, ಉಡುಪಿ ಜಿಲ್ಲೆಗೆ ಬಂದು, ಉಡುಪಿ ಜಿಲ್ಲೆಯಲ್ಲಿ ನಮ್ಮ ತರವಾಡು ಮನೆಯ, ನಮ್ಮ ಮೂಲ ಮನೆಯ ಕೋಲ ಇದೆ, ಅದನ್ನು ನಾನು ನಡೆಸಿಲ್ಲ, ಈ ವರ್ಷ ನಾನು ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿದಂಥ ಹಲವಾರು ಘಟನೆಗಳು ನಾವು ನೋಡಿದ್ದೇವೆ. ಯಾಕಂದ್ರೆ ಕಳೆದ ವರ್ಷದಲ್ಲಿ ನಡೆದಷ್ಟು ಕೋಲ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಹಿಂದೆಂದೂ ನಡೆದಿರ್ಲಿಕ್ಕಿಲ್ಲ. ಗಮನಿಸಿ, ಕಾಂತಾರ ಚಿತ್ರಕ್ಕಿಂತ ಹಿಂದಿನ, ಅಂದ್ರೆ ಮೊದಲ ಕಾಂತಾರಕ್ಕಿಂತ ಹಿಂದಿನ ಒಂದು ದಿನಗಳನ್ನು ನೀವು ನೋಡಿ, ಹಿಂದಿನ ವರ್ಷಗಳನ್ನು ನೋಡಿ, ಅದರ ನಂತರದ ವರ್ಷಗಳನ್ನು ನೋಡಿ, ಬಹಳಷ್ಟು ಕೋಲಗಳು, ಬಹಳಷ್ಟು ನಾಗಮಂಡಲಗಳು, ಬಹಳಷ್ಟು ಕೋಲಗಳು ಜರುಗಿದೆ. ಭೂತ ನೇಮಗಳು, ಕೋಲಗಳು ಎಲ್ಲ ಜರುಗಿದೆ. ಯಾಕೆ ಜರುಗಿದೆ ಅಂದ್ರೆ ದೇವರ ಮೇಲೆ ಭಕ್ತಿ ಉಂಟಾಗಿದೆ ಎಲ್ಲರಿಗೂ. ಇದರಿಂದ ಏನಾಯ್ತು, ಹಲವಾರು ಜನರಿಗೆ ಉದ್ಯೋಗವಾಯಿತು. ಅದೇ ರೀತಿ ದೇವರನ್ನು ನಾವೆಲ್ಲರೂ ಸೇರಿ ಆರಾಧಿಸುವಂತಾಯ್ತು. ನಮ್ಮ ಧರ್ಮಕ್ಕೊಂದು ಹೆಮ್ಮೆ ತರುವಂತ ಕೆಲಸವನ್ನ rishabshetty ಅವರು ಮಾಡಿದ್ದಾರೆ. ಇದಕ್ಕೆ ಅವರ ಬೆನ್ನು ತಟ್ಟಬೇಕು, ನಾವೆಲ್ಲರೂ ಸೇರಿ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ಬಿಟ್ರೆ ಅವರನ್ನು ಅವಮಾನಿಸ್ತಿರುವುದಲ್ಲ. ಏಕವಚನದಲ್ಲಿ ಒಬ್ಬ ವ್ಯಕ್ತಿಯನ್ನು ಏಕವಚನದಲ್ಲಿ ಮಾತನಾಡಿಸುವಂತ ಒಂದು ಒಂದು ಏನ್ ಹೇಳ್ತೇವೆ, ಒಂದು ಒಂದು ಸಂಸ್ಕಾರವನ್ನ ನಾವು ಬೆಳೆಸ್ಕೊಳ್ಬಾರ್ದು. ಅವರಿಗೆ ಗೌರವ ನೀಡಿ, rishabshetty ಅವರಿಗೆ ಗೌರವ ನೀಡಿ, ಅದೇ ರೀತಿ ಅವರ ಚಿತ್ರವನ್ನ ವೀಕ್ಷಿಸಿ. ಅವರು ದೈವ ದೇವರ ಹೆಸರಲ್ಲಿ ದುಡ್ಡು ಮಾಡಿದ್ದಾರೆ ಅಂತ ನೀವೆಲ್ಲ ಹೇಳ್ತೀರಿ, ಶ್ರಮ ಪಟ್ಟು ಮಾಡಿದ್ದಾರೆ. ನಾವು ಕೂಡ ಯಾವುದೇ ಕೆಲಸಕ್ಕೆ ಹೋಗುವ ದೇವರ ಹತ್ರ ಪ್ರಾರ್ಥನೆ ಮಾಡಿ, ದೇವರೇ ನನಗೆ ಇವತ್ತು ಒಳ್ಳೇದಾಗ್ಲಿ, ಒಳ್ಳೆ ರೀತಿಯ, ಈಗ ನಾನು ಕೂಡ ವಿಡಿಯೋ ಮಾಡ್ತೇನೆ. ನಾನು ಹೇಳ್ತೇನೆ, ದೇವರಲ್ಲಿ ನಮ್ಮ ಪ್ರಾರ್ಥನೆ, ದೇವರೇ ನಮ್ಮ ವಿಡಿಯೋಗೆ ಒಳ್ಳೆ ವ್ಯೂಸ್ ಬರ್ಲಿ. ಅದೇ ರೀತಿ ನಾನೊಬ್ಬ ಕಲಾವಿದ, ಗಾಯಕ, kantharachapter2 ಕೂಡ ಬರ್ಲಿ, ಅದಕ್ಕೂ ಕೂಡ ನಮ್ಮ ಶುಭಾಶಯಗಳನ್ನು ತಿಳಿಸ್ತೇವೆ. ನಮ್ಮ barkur ಚಾನೆಲ್ ಪರವಾಗಿ rishabshetty ಅವರಿಗೆ ಮತ್ತು ಅವರ ತಂಡದವರಿಗೆ ನಮ್ಮ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. rishabshetty ಸರ್, ನಿಮಗೆ ಮತ್ತು ನಿಮ್ಮ ತಂಡದವರಿಗೆ ಪ್ರೀತಿಯ ಅಭಿನಂದನೆ. ಇಂಥ ಚಿತ್ರಗಳು ಇನ್ನೂ ಬಹಳಷ್ಟು ಮೂಡಿ ಬರಲಿ. ನಾವೆಲ್ಲರೂ ನಿಮ್ಮ ಬೆಂಬಲಕ್ಕಿದ್ದೇವೆ. ನಿಮಗೆ ನಮ್ಮ ಸಪೋರ್ಟ್ ಖಂಡಿತವಾಗಿದೆ. ನಮ್ಮ ಕರಾವಳಿಗರ ಸಪೋರ್ಟ್ ಯಾವತ್ತೂ ನಿಮಗಿದೆ. ನೀವು ಉತ್ತಮ ಚಿತ್ರವನ್ನು ಮಾಡಿ ಜನರಿಗೆ ತಲುಪಿಸಿ. ನೀವೆಲ್ಲೂ ದೈವ ದೇವರುಗಳನ್ನ ನೀವು ಅವಹೇಳನ ಮಾಡಿಲ್ಲ, ಕೀಳಾಗಿ ನೋಡಲಿಲ್ಲ, ಬಹಳ ಉನ್ನತ ಸ್ಥಾನದಲ್ಲಿ ಇಟ್ಟಿದ್ರಿ ದೈವ ದೇವರುಗಳನ್ನ. ಅದು ನಮಗೆಲ್ಲರಿಗೂ ಬಹಳ ಹೆಮ್ಮೆ ಇದೆ. ನಾವು ಕೂಡ ದೈವ ದೇವರುಗಳ ಆರಾಧಕರು. ನಮ್ಮ ಮನೆಯಲ್ಲಿ ಕೂಡ ಗುಳಿಯ ಕೋಲ ನಡೀತಿತ್ತು ಮೊದಲು. ಗುಳಿಗ ದೇವರನ್ನು ನಾವು ಆರಾಧಿಸುವಂಥವ್ರು. ಅದೇ ರೀತಿ ಪೂಮಾಣಿ, ಕಿನ್ನಿಮಾಣಿ ದೈವಗಳು ಕೂಡ ನಮ್ಮನ್ನು ನಾವು ಆರಾಧಿಸುವಂಥ ದೈವಗಳು. ಹೀಗೆ ಹಲವಾರು ದೈವಗಳನ್ನು ಕೂಡ ನಾವು ಆರಾಧಿಸ್ತೇವೆ. ಅದೇ ರೀತಿ ಯಕ್ಷಗಾನ ರಂಗದಲ್ಲಿ ಕೂಡ ಪೂಮಾನಿ, ಕಿನ್ನಿಮಾಣಿಗಳು, ಗುಳಿಗ ದೈವಗಳು ಬಂದಿದ್ದಾರೆ. ಅವರ ವೇಷಗಳು ಕೂಡ ಹಾಕಿ ಜನರಿಗೆ ಆ ದೈವದ ಒಂದು ಮಹತ್ವವನ್ನು ಸಾರಿದ್ದಾರೆ. ನೀವು ಚಿತ್ರರಂಗದಲ್ಲಿ ಮಾಡ್ತೀರಾ, ಅಷ್ಟೇ ವ್ಯತ್ಯಾಸ. ಯಕ್ಷಗಾನದಲ್ಲಿ ಕೂಡ ಮಾಡ್ತಾರೆ, ಚಿತ್ರರಂಗದಲ್ಲಿ ಕೂಡ ಮಾಡ್ತಾರೆ. ಎಲ್ಲೂ ಮಾಡಬಾರ್ದು ಅಂತಿಲ್ಲ, ಮಾಡ್ಬೋದು. ಅವಹೇಳನಕಾರಿ ಮಾಡಿದಲ್ಲಿ ಮಾತ್ರ ನಾವು ವಿರೋಧವನ್ನು ವ್ಯಕ್ತಪಡಿಸಬೇಕು. ಆಗ ಸುಮ್ಮನಿರ್ತಾರೆ ನಮ್ಮವರು ಕೆಲವರು. ವಿರೋಧವಾಗಿ, ದೇವರಿಗೆ ವಿರೋಧವಾಗಿ ಮಾತಾಡಿದಾಗ ಅಲ್ಲಿ ಯಾರೂ ಧ್ವನಿ ಎತ್ತಲಿಕ್ಕೆ ಹೋಗುದಿಲ್ಲ. ದೇವರ ಪರವಾಗಿ ಒಂದು ಚಿತ್ರವನ್ನು ಮಾಡಿದ ಕೂಡಲೇ ಅಲ್ಲಿ ಬರ್ತಾರೆ ಮಾತಾಡ್ಲಿಕ್ಕೆ. ಮೊದಲಿಗೆ ದೇವರ ವಿರುದ್ಧವಾಗಿ ಯಾರೆಲ್ಲಿದ್ದಾರೆ ಅವರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ, ಅವರಿಗೆ ಸ್ವಲ್ಪ ಸರಿಯಾದ ಶಿಕ್ಷೆ ನೀಡುವಂತೆ ಮಾಡಿ. ಅದೇ ರೀತಿ ಕಾಂತಾರ ಚಿತ್ರಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಎಲ್ಲರಿಗೂ ನಮಸ್ಕಾರ.